ವಸ್ತುನಿಷ್ಠ ವರದಿಗಳನ್ನ ನಿಮ್ಮೆದುರಿಗೆ ಇಟ್ಟಿದ್ದು one and only Focus T V. ಖಾವಂದರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಬಂದಾಗ್ಲೂ ಕೂಡ ಖಾವಂದರು ಸಾಚ ಅಲ್ಲ, ಪಿತೂರಿ ಮಾಡುವವರು ಸಾಚ ಅಲ್ಲ ಅಂತ ವಸ್ತುನಿಷ್ಠ ವರದಿಯನ್ನ ನಿಮ್ಮೆದುರಿಗೆ ಇಟ್ಟಿತ್ತು Focus T V. Ladies and gentlemen, Dharmasthala ದ ಅತ್ಯಾಚಾರ ಹತ್ಯಾಕಾಂಡ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ವಸ್ತುನಿಷ್ಠ ವರದಿಗಳನ್ನ ನಿಮ್ಮೆದುರಿಗೆ ಇಟ್ಟಿದ್ದು one and only Focus T V. ಅಲ್ಲಿ ಪಿತೂರಿ ನಡೀತಾ ಇದೆ ಅಂತ ಹಲವಾರು ವರದಿಗಳು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬಂದಾಗಲೂ ಕೂಡ, ಖಾವಂದರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಬಂದಾಗಲೂ ಕೂಡ ಖಾವಂದರು ಸಾಚ ಅಲ್ಲ, ಪಿತೂರಿ ಮಾಡುವವರು ಸಾಚ ಅಲ್ಲ ಅಂತ ವಸ್ತುನಿಷ್ಠ ವರದಿಯನ್ನ ನಿಮ್ಮೆದುರಿಗೆ ಇಟ್ಟಿತ್ತು ಫೋಕಸ್ ಟಿವಿ. ಈಗ ಎಸ್ ಐ ಟಿ ತನಿಖೆಯಲ್ಲಿ ತಾರ್ಕಿಕವಾದಂಥ ಅಂಶಗಳು ಸಿಗ್ತಾ ಇದ್ದಾವೆ. ಧರ್ಮಸ್ಥಳದಲ್ಲಿ ಪಿತೂರಿ ನಡೆದೇ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಎಸ್ ಐ ಟಿ ಬಂದಿದೆ. ಹಾಗಾದ್ರೆ ಏನಿದು ಸ್ಟೋರಿ? ಎಸ್ ವೀಕ್ಷಕರೇ, ಇದು ಈ ಕ್ಷಣದ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಏನು ನಡೆಯಬಾರದು ಅದು ನಡೆದೇ ಹೋಗಿದೆ ಅನ್ನುವ ತೀರ್ಮಾನಕ್ಕೆ ಎಸ್ ಐ ಟಿ ಬಂದಿದೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇವೆ. ಎಸ್ ಐ ಟಿಯ ತನಿಖೆಯ ಜಾಡು ಈಗ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ ಬಂದು ಮುಟ್ತಾ ಇದೆ. ಯಾಕಂದ್ರೆ ಅಲ್ಲಿ ಅತ್ಯಾಚಾರ ಮತ್ತು ಹತ್ಯಾಕಾಂಡ ನಡೆದಿದೆ ಎನ್ನುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪಿತೂರಿ ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳು ಏನು ಕೇಳಿ ಬರ್ತಾ ಇತ್ತು, ಅದು ಪಿತೂರಿ ಅಲ್ಲ, ಆ ಆರೋಪಗಳಲ್ಲಿ ಸತ್ಯಾಂಶವಿದೆ. ಪಿತೂರಿ ಮಾಡಿಯೇ ಇಲ್ಲ ಧರ್ಮಸ್ಥಳದಲ್ಲಿ. ಏನಾದರೂ ಅತಿರೇಕವಾಗಿ ಸ್ವಲ್ಪ ಮಾತುಗಳು ಬಂದಿವೆ, ಅತಿರೇಕವಾಗಿ ವಿಷಯಗಳು ಬಂದಿವೆ ಅನ್ನೋದನ್ನು ಹೊರತುಪಡಿಸಿ ಅದು ಸಾರಾಸಗಟಾಗಿ ಪಿತೂರಿ ಅಂತ ತಳ್ಳಿ ಹಾಕುವ ಥರ ಇಲ್ಲ. ಯಾಕಂದ್ರೆ ಅಲ್ಲಿ ಅತ್ಯಾಚಾರ ಹತ್ಯಾಕಾಂಡ ನಡೆದಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಮಹತ್ವದ ದಾಖಲೆಗಳು, ಸಾಕ್ಷಿಗಳು, ಪುರಾವೆಗಳು ಎಸ್ ಐ ಟಿಗೆ ಸಿಕ್ಕಿವೆ. ಹಾಗಾಗಿ ಎಸ್ ಐ ಟಿ ಒಂದು ತೀರ್ಮಾನಕ್ಕೆ ಬಂದಿದೆ. ಅದೇನಂದ್ರೆ ಅಲ್ಲಿ ಪಿತೂರಿ ನಡೆದಿಲ್ಲ, ಅಲ್ಲಿ ನಡೆದಿರೋದು ಅತ್ಯಾಚಾರ, ಹತ್ಯಾಕಾಂಡ, ಅಕ್ರಮವಾದಂತಹ ಮಾನವ ಅಂಗಾಂಗಗಳ ಕಳ್ಳ ಸಾಗಣೆ ವ್ಯವಹಾರ, ಈ ರೀತಿಯ ಘನಘೋರ ಆರೋಪಗಳು, ಈ ರೀತಿಯ ಘನಘೋರ ಅಕ್ರಮಗಳು, ಅನ್ಯಾಯಗಳು ಧರ್ಮಸ್ಥಳದಲ್ಲಿ ನಡೆದಿವೆ ಅನ್ನುವಂತಹ ತೀರ್ಮಾನಕ್ಕೆ ಎಸ್ ಐ ಟಿ ಬಂದಂಗಿದೆ. ಯಾಕೆ ಈ ತೀರ್ಮಾನಕ್ಕೆ ಎಸ್ ಐ ಟಿ ಬಂದಂಗಿದೆ ಅಂತ ನಾವು ವರದಿ ಮಾಡ್ತಿದ್ದೀವಿ ಅಂದ್ರೆ, ಇದಕ್ಕೆ ಬೇಕಾದಂಥ ಸಾಕ್ಷ್ಯಗಳು, ಇದಕ್ಕೆ ಬೇಕಾದಂಥ ದಾಖಲೆಗಳು ನಮ್ಮ ಬಳಿ ಇವೆ. ಆ ದಾಖಲೆಗಳು ಏನು ಅನ್ನೋದನ್ನ ಈ ಕಂಪ್ಲೀಟ್ ಸ್ಟೋರಿಯಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ.
ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಹಲವಾರು ಅಕ್ರಮಗಳು, ಅನ್ಯಾಯಗಳು ನಡೆದಿವೆ ಅನ್ನೋದ್ರ ಬಗ್ಗೆ ಈಗಾಗಲೇ ದಾಖಲೆಗಳು ಸಿಕ್ಕಿದಾವೆ. ಈಗಾಗಲೇ ಅದರ ಬಗ್ಗೆ ಪ್ರಕರಣಗಳು ಕೋರ್ಟ್ನಲ್ಲಿ ಬಾಕಿ ಇದ್ದಾವೆ. ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ಸಿವಿಲ್ ವ್ಯಾಜ್ಯಗಳು ಬೆಳ್ತಂಗಡಿ, ಮಂಗಳೂರು ಮತ್ತು ಹೈಕೋರ್ಟ್ನಲ್ಲಿ ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಕ್ರಮಗಳು, ಅನ್ಯಾಯಗಳ ವಿರುದ್ಧ ನಡೀತಾ ಇದ್ದಾವೆ. ಅವೆಲ್ಲವೂ ಈಗ ವಿಚಾರಣಾ ಹಂತದಲ್ಲಿದ್ದಾವೆ. ಆದರೆ ಚಿನ್ನಯ್ಯ ಅನ್ನುವಂಥ ಒಬ್ಬ ಅನಾಮಿಕ ಅಂತ ಏನು ಹೇಳ್ಕೊಂಡು ಒಂದು ಬುರುಡೆಯನ್ನು ಹಿಡ್ಕೊಂಡು ಬಂದ, ಆ ಬುರುಡೆಯ ಹಿಂದೆ ತಿರುಗ್ತಾ ಇದ್ದಂತಹ ಕತೆಗಳು, ನಾನಾ ಕತೆಗಳು ಧರ್ಮಸ್ಥಳದಲ್ಲಿ ಅನ್ಯಾಯಗಳಾಗಿದ್ದಾವೆ, ಅತ್ಯಾಚಾರಗಳಾಗಿದ್ದಾವೆ, ಹತ್ಯಾಕಾಂಡಗಳಾಗಿದ್ದಾವೆ ಅಂತ ಹೇಳಿ ಯಾವ್ಯಾವ ವಿಚಾರಗಳು ಬರ್ತಾ ಇತ್ತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿತ್ತು. ಎಸ್ ಐ ಟಿ ತನಿಖೆ ನಡೆಸುವ ಸಂದರ್ಭದಲ್ಲೇ ಚಿನ್ನಯ್ಯ ಹದಿನೈದರವರೆಗೂ ಪಾಯಿಂಟ್ಗಳನ್ನು ತೋರಿಸಿದ್ದ. ಆ ಹದಿನೈದು ಪಾಯಿಂಟ್ಗಳಲ್ಲೂ ಕೂಡ ಕೇವಲ ಎರಡು ಪಾಯಿಂಟ್ಗಳಲ್ಲಿ ಒಂದರಲ್ಲಿ ಅಸ್ಥಿ ಪಂಜರ ಸಿಕ್ಕಿತ್ತು, ಮತ್ತೊಂದರಲ್ಲಿ ಮೂಳೆಗಳು ಸಿಕ್ಕಿದ್ವು. ಆ ಅಸ್ಥಿ ಪಂಜರ ಸಿಗೋದ್ರ ಜೊತೆಗೆ ಅಸ್ಥಿ ಪಂಜರದ I D card ಕೂಡ ಅಲ್ಲಿ ಸಿಕ್ಕಿತ್ತು. ಇಲ್ಲಿಯೇ ಇದ್ದಂಥದ್ದು ಟ್ವಿಸ್ಟ್. ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಇಲ್ಲಿಯ ಸಿಕ್ಕಿರುವ ಆತ್ಮಹತ್ಯೆಗಾಗಿಯೇ ಬಂದಿರುವಂತಹ ಈ ಧರ್ಮಸ್ಥಳದವರು ಹೇಳೋ ಪ್ರಕಾರ ಆತ್ಮಹತ್ಯೆಯನ್ನು ಮಾಡ್ಕೋತಿದ್ರು ಧರ್ಮಸ್ಥಳಕ್ಕೆ ಬಂದು ಅಂತ. ಆ ರೀತಿಯ ಪ್ರಕರಣಗಳು ನಡೆದಿದ್ದಲ್ಲಿ, ಧರ್ಮಸ್ಥಳಕ್ಕೆ ಬಂದು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪ್ರಕರಣಗಳೇ ನಡೆದಿದ್ದಲ್ಲಿ, ಆ I D ಕಾರ್ಡ್ಗಳಿದ್ವಲ್ಲ, ಆ ಕುಟುಂಬಸ್ಥರಿಗೆ ಯಾಕೆ ಇವರು ಮಾಹಿತಿಯನ್ನ ಕೊಡ್ಲಿಲ್ಲ ಧರ್ಮಸ್ಥಳದವರು ಅಂತ? ಯಾಕೆ ಅದನ್ನ ಅಪರಿಚಿತ ಶವ ಅಂತ ಹೇಳಿ ದಫನ್ ಮಾಡಿದ್ರು? I D card ದಫನ್ ಮಾಡಿ ವರ್ಷಗಳ ನಂತರ ಅಲ್ಲಿ ಸಿಗುತ್ತೆ ಅಂತ ಅಂದಾಗ ಮೊದಲೇ ಇವರಿಗೆ ಸಿಕ್ಕಿರ್ಲಿಲ್ವಾ? ಯಾಕೆ ಹಾಗಾದರೆ ಈ ರೀತಿಯ ಆತುರದ ತೀರ್ಮಾನವನ್ನ ಧರ್ಮಸ್ಥಳದವರು ತೆಗೆದುಕೊಂಡ್ರು? ಅಲ್ಲಿ I D card ಸಿಕ್ಕರೂ ಕೂಡ ಅದನ್ನು ಅಪರಿಚಿತ ಶವ ಅಂತ ಹೇಗೆ ಕನ್ಸಿಡರ್ ಮಾಡಿದ್ರು, ಹೇಗೆ ಘೋಷಣೆ ಮಾಡಿದ್ರು? ಯಾಕೆ ಆ ಕುಟುಂಬಸ್ಥರಿಗೆ ವಿಷಯಗಳನ್ನ ತಿಳಿಸ್ಲಿಲ್ಲ? ಇಲ್ಲಿ ಪೊಲೀಸರ ವೈಫಲ್ಯ ಎದ್ದು ಕಾಣ್ತಾ ಇದೆ. ಹಾಗಾಗಿ ಧರ್ಮಸ್ಥಳ ಅತ್ಯಾಚಾರ ಹತ್ಯಾಕಾಂಡ ಪ್ರಕರಣಗಳಲ್ಲಿ ಪೊಲೀಸರು ಇನ್ವಾಲ್ವ್ ಇದ್ದಾರೆ ಅನ್ನುವಂಥ ಮಾಹಿತಿ ನಲವತ್ತು ವಿವಿಧ ರ್ಯಾಂಕಿಂಗ್ನ ಪೊಲೀಸರಿಗೆ, ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಸ್ ಆಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ಸ್ ಆಗಿರ್ಬೋದು, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಹಾಗೂ ಸಬ್ ಇನ್ಸ್ಪೆಕ್ಟರ್ ರ್ಯಾಂಕ್ನ ಪೊಲೀಸ್ ಅಧಿಕಾರಿಗಳಿಗೆ ಎಸ್ ಐ ಟಿ ನೋಟಿಸ್ ಕೊಟ್ಟಿದೆ. ವಿಚಾರಣೆಗೆ ಬನ್ರಪ್ಪ, ಯಾಕೆ ನೀವು ಹೀಗೆ ಮಾಡಿದ್ರಿ? ಮತ್ತೊಂದು ದುರಂತ ಏನಂದ್ರೆ ವೀಕ್ಷಕರೇ, ಅಲ್ಲಿ ನಡೆದಿರೋದು ಅತ್ಯಾಚಾರ ಹತ್ಯಾಕಾಂಡ ಹೌದು ಅನ್ನೋದಕ್ಕೆ ಕಾರಣ ಏನು, ಯಾಕಷ್ಟು ಕಡಾಖಂಡಿತವಾಗಿ ಹೇಳ್ತೀವಿ ಅಂದ್ರೆ, ಬೆಳಗ್ಗೆ ಯಾವುದಾದ್ರೂ ಶವ ಸಿಕ್ಕರೆ ಸಂಜೆಯ ಒಳಗೆ ಅದು ಅಪರಿಚಿತ ಶವ ಅಂತೇಳಿ ಪೋಸ್ಟ್ ಮಾರ್ಟಮ್ ಆಗಿ ದಫನ್ ಮಾಡಿದ್ದಾರೆ.
ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಅತಿ ಹೆಚ್ಚಿನ ಶವಗಳನ್ನ Dharmasthala ಅಥವಾ Dharmasthala ಬೆಳ್ತಂಗಡಿಯ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿಲ್ಲ, ಹೆಗಡೆ ನರ್ಸಿಂಗ್ ಹೋಮ್ ಅಂತ ಖಾಸಗಿ ಆಸ್ಪತ್ರೆಗಳಿಗೆ ಕಳಿಸಿ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದಾರೆ. ಯಾಕೆ ಹಾಗಾದ್ರೆ ಖಾಸಗಿ ಆಸ್ಪತ್ರೆಗೆ ಕಳಿಸಿದ್ರು? ಯಾಕೆ ಇದು ಆತುರದ ನಿರ್ಧಾರವನ್ನ ಮಾಡಿದ್ರು? ಯಾಕೆ ಇಷ್ಟು ತರಾತುರಿಯಾಗಿ ಶವಗಳನ್ನ ದಫನ್ ಮಾಡಿದ್ರು? ಅವುಗಳನ್ನ ಒಂದೇ ದಿನದಲ್ಲಿ ಅಪರಿಚಿತ ಶವ ಅಂತ ಹೇಳಿ ಹೇಗೆ ಟ್ರೇಸ್ ಮಾಡಿದ್ರು? ಯಾಕೆ ಅಲ್ಲಿ ತನಿಖೆ ನಡೀಲಿಲ್ಲ? ಇಲ್ಲಿ ಪೊಲೀಸರ ವೈಫಲ್ಯ ಎದ್ದು ಕಾಣ್ತಾ ಇದೆ. ಪೊಲೀಸರು ಏನನ್ನೋ ಮುಚ್ಚಾಕ್ಲಿಕ್ಕೆ ಹೋಗಿ ಈ ರೀತಿಯ ಅವಾಂತರಗಳನ್ನ ಅಲ್ಲಿ ಸೃಷ್ಟಿಸಿದ್ದಾರೆ. ಧರ್ಮಸ್ಥಳದಲ್ಲಿ ದೊಡ್ಡವರು ಅಂತ ಏನಿದ್ದಾರೆ ಅವರನ್ನ ಕಾಪಾಡ್ಕೊಳ್ಳಿಕ್ಕೆ ಹೋಗಿ ಪೊಲೀಸರು ಈಗ ತಗಲಾಕೊಳ್ಳುವಂತ ಸಂದರ್ಭ ಎದುರಾಗಿದೆ. ಹಾಗಾದ್ರೆ ತನಿಖೆಯ ವ್ಯಾಪ್ತಿ ಹೆಚ್ಚಾಗ್ತಾ ಇದೆ. ಪಿತೂರಿ ನಡೆದೇ ಇಲ್ಲ ಅನ್ನೋಂಥ ತೀರ್ಮಾನಕ್ಕೆ ಎಸ್ ಐ ಟಿ ಅವರು ಬಂದಿದ್ದಾರೆ. ಎಸ್ ಐ ಟಿ ಅವರು ಅಲ್ಲಿ ಪಿತೂರಿ ಅಲ್ಲ ಅನ್ನೋ ತೀರ್ಮಾನಕ್ಕೆ ಬಂದ್ರೆ ಧರ್ಮಸ್ಥಳದಲ್ಲಿ ನಡೆದಿರೋ ಅತ್ಯಾಚಾರ ಹತ್ಯಾಕಾಂಡ ಪ್ರಕರಣಗಳು ನಿಜ ಅನ್ನುವ ತರ ಆಯ್ತು. ಹಾಗಾದ್ರೆ ಈ ದಿಕ್ಕಿನಲ್ಲಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಒಂದೇ ದಿನದಲ್ಲಿ ಅದನ್ನ ಅಪರಿಚಿತ ಶವ ಅಂತ ಹೇಳಿ ಘೋಷಣೆ ಮಾಡಿ ಅಪರಿಚಿತ ಶವವನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಯಾವುದೋ ಖಾಸಗಿ ಆಂಬುಲೆನ್ಸ್ ಅಲ್ಲಿ ಅದನ್ನು ತೆಗೆದುಕೊಂಡು ಗುಡ್ಡೆಗೆ ತಗೊಂಡು ಹೋಗಿ ಅಲ್ಲೋಗಿ ಅದನ್ನು ದಫನ್ ಮಾಡಿ ಇಷ್ಟೆಲ್ಲ ಆಗುವಂಥದ್ದೇನು ಕಾನೂನಿಲ್ವಾ? ಹಾಗಾದ್ರೆ ಕಾನೂನು ಪ್ರಕಾರ ಯಾಕೆ ಮಾಡಿಲ್ಲ ಅನ್ನುವಂತಹ ತೀರ್ಮಾನಕ್ಕೆ ಎಸ್ ಐ ಟಿ ಬಂದಿದ್ದು, ಸ್ಥಳೀಯ ಗ್ರಾಮ ಪಂಚಾಯತ್ ಪಿ ಡಿ ಒ ಅಧ್ಯಕ್ಷರಿಗೂ ಇದು ಸಂಕಷ್ಟ ತರಲಿದೆ. ಒಟ್ಟಿನಲ್ಲಿ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಹತ್ಯಾಕಾಂಡ ಪ್ರಕರಣಗಳು ನಡೆದಿವೆ ಅನ್ನುವಂಥ ಮಾತುಗಳು ಜೋರಾಗಿ ಕೇಳಿ ಬರ್ತಾ ಇದ್ದ ಸಂದರ್ಭದಲ್ಲಿ ಅದು ಪಿತೂರಿ ಅಂತ ಹೇಳಿ ಮೇನ್ ಸ್ಟ್ರೀಮ್ ಮೀಡಿಯಾಗಳೇನು ಜನರಿಗೆ ವರದಿಗಳನ್ನ ನೀಡ್ತಾ ಇದ್ವು, ಇಂಥ ಸಂದರ್ಭದಲ್ಲಿ ಇಲ್ಲಿ ಪಿತೂರಿ ಮಾಡಿರೋರು ಸಾಚ ಅಲ್ಲ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಸಾಚ ಅಲ್ಲ ಅನ್ನುವಂಥ ವರದಿಯನ್ನ, ವಸ್ತುನಿಷ್ಠ ವರದಿಯನ್ನ ಫೋಕಸ್ ಟಿವಿ ಏನು ಡೇ ಒನ್ ಇಂದ ಬಿತ್ತರಿಸ್ತಾ ಬಂದಿತ್ತು, ಆ ವರದಿಗೆ ಜಯ ಸಿಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.